ಅಲ್ಲಮೀನ್ ಪಾಡ್ಕಾಸ್ಟ್ ಸೀರೀಸ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಚರ್ಚಾ ವಿಷಯ ಶಿಕ್ಷಕರಿಗೆ ಅಗತ್ಯವಾಗಿ ಬೇಕಾದ ಸಾಫ್ಟ್ ಸ್ಕಿಲ್ಸ್ಗಳ ಕುರಿತು. ಶಿಕ್ಷಣ ಎಂದರೆ ಪಾಠ ಹೇಳುವುದು ಮಾತ್ರವಲ್ಲ, ಅದು ಮಾನವೀಯತೆಯ ಕಲೆಯಾಗಿದೆ ಮತ್ತು ಆ ಕಲೆಯನ್ನು ಜೀವಂತವಾಗಿಡುವ ಶಕ್ತಿ ಶಿಕ್ಷಕರ ಸಾಫ್ಟ್ ಸ್ಕಿಲ್ಸ್ಗಳಲ್ಲಿ ಅಡಗಿದೆ. ಸಂವಹನ, ಮಾತು, ಮುಖಭಾವ, ಬರಹ ಇವೆಲ್ಲವೂ ಶಿಕ್ಷಕರಿಗೆ ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಅವರು ಹೇಗೆ ಕಲಿಯುತ್ತಾರೆ, ಏನು ಅವರನ್ನು ಪ್ರೇರೇಪಿಸುತ್ತದೆ, ಯಾವುದು ಅವರಿಗೆ ಕಷ್ಟ, ಇವೆಲ್ಲವನ್ನು ತಿಳಿಯಲು ಸಂವಹನವೇ ಸೇತುವೆ. ಇದೇ ಕೌಶಲ್ಯ ಪೋಷಕರೊಂದಿಗೆ ನಂಬಿಕೆ ಕಟ್ಟುತ್ತದೆ, ಸಹೋದ್ಯೋಗಿಗಳೊಂದಿಗೆ ಸಹಕಾರ ಹೆಚ್ಚಿಸುತ್ತದೆ ಮತ್ತು ವಿಭಿನ್ನ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ಒಳಗೊಂಡ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸಮಯ ನಿರ್ವಹಣೆ. ವಿದ್ಯಾರ್ಥಿಗಳಿಂದ ಸಮಯಕ್ಕೆ ಕೆಲಸ ನಿರೀಕ್ಷಿಸುವಂತೆ ಶಿಕ್ಷಕರು ಕೂಡ ಅದೇ ಮಾದರಿಯನ್ನು ತೋರಬೇಕು. ಸರಿಯಾದ ಯೋಜನೆ, ಸಮಯಕ್ಕೆ ಮೌಲ್ಯಮಾಪನ, ಪಾಠ ಯೋಜನೆಗೆ ಅನುಗುಣವಾಗಿ ಕೆಲಸ ಇವೆಲ್ಲವೂ ಶಿಕ್ಷಕರ ವೃತ್ತಿಪರತೆಯನ್ನು ಪ್ರತಿಬಿಂಬಿಸುತ್ತವೆ. ಬಲವಾದ ಕೆಲಸದ ನೈತಿಕತೆ. ಶಿಕ್ಷಕರ ಕೆಲಸ ಹಗುರವಲ್ಲ. ದೀರ್ಘ ಸಮಯ, ಅನೇಕ ಜವಾಬ್ದಾರಿಗಳು ಇವೆಲ್ಲವನ್ನು ಸಮತೋಲನಗೊಳಿಸಲು ದೃಢವಾದ ಕೆಲಸದ ನೈತಿಕತೆ ಅಗತ್ಯ. ಪ್ರತಿದಿನವೂ ಹೊಸ ಸವಾಲುಗಳು, ತಾಂತ್ರಿಕ ತೊಂದರೆ, ವಿದ್ಯಾರ್ಥಿಗಳ ನಡುವೆ ಗಲಾಟೆ ಅಥವಾ ಅಪ್ರತೀಕ್ಷಿತ ಅಡಚಣೆ. ಇಲ್ಲಿ ಸಮಸ್ಯೆ ಪರಿಹಾರ ಕೌಶಲ್ಯ ಶಿಕ್ಷಕರಿಗೆ ರಕ್ಷಕ. ಅವರು ತರಗತಿಯನ್ನು ಮತ್ತೆ ಶಾಂತಗೊಳಿಸಿ ಕಲಿಕೆಯನ್ನು ಮುಂದುವರಿಸುತ್ತಾರೆ. ಶಿಕ್ಷಕರು ನಾಯಕರು ಕೂಡ. ದೊಡ್ಡ ತರಗತಿಯನ್ನು ಮುನ್ನಡೆಸುವುದಾಗಲಿ, ಮಕ್ಕಳೊಂದಿಗೆ ಹಾಡು ಹಾಡುವುದಾಗಲಿ, ಅವರು ದಿಕ್ಕು ತೋರಿಸುವವರು. ಅವರ ನಾಯಕತ್ವ ವಿದ್ಯಾರ್ಥಿಗಳನ್ನು ಶಿಸ್ತಿನಲ್ಲಿರಿಸಿ ಕಲಿಕೆಯಲ್ಲಿ ತೊಡಗಿಸಿಡುತ್ತದೆ. ಪ್ರತಿ ವಿದ್ಯಾರ್ಥಿಯ ಕಲಿಕಾ ವಿಧಾನ ವಿಭಿನ್ನ. ಆದ್ದರಿಂದ ಶಿಕ್ಷಕರು ವೈವಿಧ್ಯಮಯ ಬೋಧನಾ ವಿಧಾನಗಳನ್ನು ಬಳಸಬೇಕು. ಉಪನ್ಯಾಸ, ಗುಂಪು ಚಟುವಟಿಕೆ, ಪ್ರಾಜೆಕ್ಟ್ಗಳು, ಪ್ರಶ್ನಾಧಾರಿತ ಕಲಿಕೆ ಪ್ರತಿಯೊಬ್ಬರಿಗೂ ತಕ್ಕ ಮಾರ್ಗ. ಅದೇ ರೀತಿ ವೈವಿಧ್ಯಮಯ ಕಲಿಕಾ ಶೈಲಿಗಳು, ದೃಶ್ಯ, ಶ್ರವಣ, ಓದು ಬರಹ, ಚಲನೆಯ ಮೂಲಕ ಕಲಿಕೆ ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಶಿಕ್ಷಕರು ತಮ್ಮ ಬೋಧನೆಯನ್ನು ಹೊಂದಿಸಿಕೊಳ್ಳುತ್ತಾರೆ. ಮತ್ತು ಕೊನೆಗೆ ಭಾವನಾತ್ಮಕ ಬುದ್ಧಿಮತ್ತೆ. ಒತ್ತಡದ ಸಂದರ್ಭದಲ್ಲೂ ಶಾಂತವಾಗಿರುವ, ವಿದ್ಯಾರ್ಥಿಗಳ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ, ಸಹಾನುಭೂತಿ ತೋರಿಸುವ ಸಾಮರ್ಥ್ಯ. ಇದು ಶಿಕ್ಷಕರನ್ನು ಕೇವಲ ಬೋಧಕರಲ್ಲ, ಮಾರ್ಗದರ್ಶಕರನ್ನಾಗಿ ರೂಪಿಸುತ್ತದೆ. ಈ ಸಾಫ್ಟ್ ಸ್ಕಿಲ್ಸ್ಗಳು ಒಬ್ಬರನ್ನು ಉತ್ತಮ ಶಿಕ್ಷಕರಾಗಿ ಮಾತ್ರ ಮಾಡಲ್ಲ, ಅವರು ವಿದ್ಯಾರ್ಥಿಗಳ ಜೀವನದಲ್ಲಿ ಶಾಶ್ವತ ಪ್ರೇರಣೆಯಾಗಿ ಉಳಿಯುವಂತೆ ಮಾಡುತ್ತವೆ. ಇದು ಇಂದಿನ ಚರ್ಚಾ ವಿಷಯ. ಮತ್ತೆ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಅಲ್ಲಮಿ ಟಿವಿಯನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.